ಮಡಿಕೇರಿ ಭಾಗಮಂಡಲ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ. ಕಳೆದ ವರ್ಷ ಸುರಿದ ಭಾರೀ ಮಳೆಯಿಂದಾಗಿ ಹದಗೆಟ್ಟಿದ್ದ ತೀರ್ಥಕ್ಷೇತ್ರ ತಲಕಾವೇರಿ ಭಾಗಮಂಡಲ ಸಂಪರ್ಕಿಸುವ ಮಡಿಕೇರಿ ಭಾಗಮಂಡಲ ಮುಖ್ಯ ರಸ್ತೆಯ ಅಪ್ಪಂಗಳ ಬೆಟ್ಟಗೇರಿ ಭಾಗದ ರಸ್ತೆಯ ಅಭಿವೃದ್ಧಿ ಕಾರ್ಯಕ್ಕೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ ಅವರು ಚಾಲನೆ ನೀಡಿದರು. ಸುಮಾರು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಪ್ಪಂಗಳ ಜಂಕ್ಷನ್ನಿಂದ ಬೆಟ್ಟಗೇರಿವರೆಗೆ ರಸ್ತೆಯ ಪುನರ್ ನಿರ್ಮಾಣ ಕಾರ್ಯಕ್ಕೆ ಇಂದು ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು, ರಾಜ್ಯದಿಂದ ಹಾಗೂ ಹೊರ ರಾಜ್ಯದಿಂದ ಬರುವ ಸಾವಿರಾರು ಭಕ್ತರಿಗೆ ಈ ರಸ್ತೆಯು ಅನುಕೂಲವಾಗಲಿದೆ. ಗುತ್ತಿಗೆದಾರರು ವೈಜ್ಞಾನಿಕ ರೂಪದಲ್ಲಿ ರಸ್ತೆಯನ್ನು ನಿರ್ಮಿಸಬೇಕು ಮತ್ತು ಸಾವಿರಾರು ಭಕ್ತರು, ಸಾರ್ವಜನಿಕರು ಸಂಚರಿಸುವ ರಸ್ತೆ ಇದಾಗಿರುವುದರಿಂದ ಕಾಮಗಾರಿಯನ್ನು ಶೀಘ್ರ ಪೂರ್ಣಗೊಳಿಸಬೇಕೆಂದು ಸಲಹೆ ನೀಡಿದರು.
ಶ್ರೇಯಸ್ಸು ಅವರಿಗೆ ದೊರಕಬೇಕು. ಹಾಗೆ ಅವರಿಗೆ ಪ್ರತಿಯೊಂದು ಕೆಲಸಕ್ಕೂ ಇಚ್ಛಾಶಕ್ತಿ ಜಾಸ್ತಿ ಮಾಡಿ ಕೆಲಸವನ್ನು ಮಾಡತಕ್ಕಂಥ ಶಕ್ತಿ ಮತ್ತು ಚೈತನ್ಯವನ್ನು ಕೊಡಗಿನ ತಾಯಿ ಕಾವೇರಿ ಮಾತೆ ಕರುಣಿಸಿ ಎಲ್ಲ ಕೆಲಸಕ್ಕೂ ಸುಸ್ಥಿರ ಆಗುವಂತೆ ಅನುಗ್ರಹಿಸಬೇಕಂತೇಳಿ ಈ ಪ್ರಸನ್ನ ಪ್ರಾರ್ಥಿಸಿ.
ಗುತ್ತಿಗೆದಾರರು ಗುತ್ತಿಗೆದಾರರು ಮುಂದೆ ಬನ್ನಿ. ಜಿಲ್ಲೆಯಲ್ಲಿ ಹೆಚ್ಚು ಮಳೆ ಆಗಿ ಮಳೆ ಹಾನಿಯನ್ನ ನಿವಾರಣೆ ಮಾಡಲಿಕ್ಕೆ, ಅದು ರಸ್ತೆ ಕಾಮಗಾರಿಗಳನ್ನ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ನಮ್ಮ ಮನವಿಗೆ ಸ್ಪಂದಿಸಿ ಫಿಫ್ಟಿ ಫಿಫ್ಟಿ ಫೋರ್ ಅಡಿಯಲ್ಲಿ ಬಹಳ ದೊಡ್ಡ ಅನುದಾನವನ್ನ ಬಿಡುಗಡೆ ಮಾಡಿದ್ದಾರೆ. ಆ ಅನುದಾನದ ಒಂದು ಭಾಗವಾಗಿ ಇವತ್ತು ನಾವು ಎಲ್ಲ ಇಲ್ಲಿ ಸೇರಿ ಆ, ನಾಲ್ಕು ಕೋಟಿ ರೂಪಾಯಿಯ ಮಡಿಕೇರಿಯಿಂದ ಕರಿಕೆ ಸೇರುವ ನಾಲ್ಕು ಮುಕ್ಕ ಐದು ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ ಕಾಮಗಾರಿ ಡಾಮಕಾರ ಡಾಂಬರೀಕರಣವನ್ನ ಇವತ್ತು ಪ್ರಾರಂಭಿಸಲು ಪೂಜೆಯನ್ನ ನೆರವೇರಿಸಿದ್ದೇವೆ. ಇದು ನಾಲ್ಕು ಕೋಟಿ ರೂಪಾಯಿಯ ಅನುದಾನದಲ್ಲಿ ಕಾಮಗಾರಿ ಆಗ್ತಾ ಇದೆ. ಅದರಿಂದ ತಮ್ಮೆಲ್ಲರ ಪರವಾಗಿ ನಾನು ಜನ ಸೇವಕನಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತೆ ಮುಂದೆ ರಸ್ತೆಯಲ್ಲಿ ಕೋಟೂರು ಕೊಟ್ಟೂರು ಕೊಟ್ಟೂರು ಅಲ್ಲಿ ಎರಡೂವರೆ ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ ಕಾಮಗಾರಿ ಒಂದೂವರೆ ಕೋಟಿಯಲ್ಲಿ, ಮತ್ತೆ ಭಾಗಮಂಡಲದಲ್ಲಿ ಮೂರು ಕಿಲೋಮೀಟರ್ ಅದು ಎರಡು ಕೋಟಿ ಇದೆ. ಈ ಇನ್ನ ಮೂರುವರೆ ಕೋಟಿ ರೂಪಾಯಿ ಕಾಮಗಾರಿ ಟೆಂಡರ್ ಪ್ರಕ್ರಿಯೆ ನಡೆದಿದೆ. ಬಹುಶಃ ಇನ್ನೊಂದು ವಾರದಲ್ಲಿ ಅದು ಮುಕ್ತಾಯ ಆಗಿ ಆದಷ್ಟು ಬೇಗ ಆ ಕಾಮಗಾರಿಯನ್ನು ಕೂಡ ನಾವು ಚಾಲನೆ ಕೊಡ್ತೀವಿ. ಪಿ ಡಬ್ಲ್ಯೂ ಡಿಯಿಂದ ಇವತ್ತು ಅದೇ ಅದೇ ಅಧಿಕಾರಿಗಳು ಕೂಡ ಇಲ್ಲಿದ್ದಾರೆ. ನೂರ ಹತ್ತು ಕೋಟಿಗಿಂತ ಹೆಚ್ಚು ಅನುದಾನ ಈ ಬಾರಿ ಸರ್ಕಾರ ಕೊಟ್ಟಿದೆ ಈ ಈ ವರ್ಷದಲ್ಲಿ.
ಈ ಕಾಮಗಾರಿನಲ್ಲಿ ವಿವಿಧ ಭಾಗದಲ್ಲಿ ನಾವು ನೆರವೇರಿಸ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ರಾಜ್ಯ ಹೆದ್ದಾರಿ ಮತ್ತು ಮೇಜರ್ ಡಿಸ್ಟ್ರಿಕ್ಟ್ ರೋಡ್ಸ್, ಜಿಲ್ಲೆ ರಸ್ತೆಗಳು, ಇದನ್ನು ಗುರುತಿಸಿ ಎಲ್ಲೆಲ್ಲಿ ಕಳಪೆ ಆಗಿದೆ, ಅಲ್ಲಲ್ಲಿ ಅಭಿವೃದ್ಧಿಯ ಅವಶ್ಯಕತೆ ಇದೆ, ಅಲ್ಲಿ ಮಾಡ್ತಾ ಇದ್ದೀವಿ. ಅದರಿಂದ ಮತ್ತೊಮ್ಮೆ ನಾನು ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳಿ, ಈ ಕಾಮಗಾರಿಗಳೆಲ್ಲ ಗುಣಮಟ್ಟವಾಗಿ ಅತಿ ಶೀಘ್ರವಾಗಿ ನಡೀಲಿ ಅಂತೇಳಿ ಆ, ಪ್ರಾರ್ಥಿಸ್ತಾ ಇದ್ದೀನಿ. ಹಲವಾರು ಅಭಿವೃದ್ಧಿ ಕಾಮಗಾರಿಗಳು ವಿದ್ಯುತ್ ಶಕ್ತಿಯಿಂದ ಹಿಡಿದು, ಕುಡಿಯೋ ನೀರಿಂದ ಹಿಡಿದು, ರಸ್ತೆಗಳಿಂದ ಹಿಡಿದು, ಆ, ಮತ್ತೆ ಆಸ್ಪತ್ರೆಗಳಿಂದ ಹಿಡಿದು ಎಲ್ಲ ಕೂಡ ಈ ಕ್ಷೇತ್ರದಲ್ಲಿ ಆಗ್ತಾ ಇದೆ. ಆದರೂ ಎಲ್ಲವೂ ಆಗಿದೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ಮುಂದಿನ ದಿವಸಗಳಲ್ಲಿ ಇನ್ನಷ್ಟು ಕೆಲಸಗಳು ಮಾಡುವಂಥದ್ದಿದೆ. ಹಂತ ಹಂತವಾಗಿ ಸಣ್ಣ ಸಣ್ಣ ಹೆಜ್ಜೆಯನ್ನು ಹಾಕಿ ಕಾಮಗಾರಿಯನ್ನು ಮಾಡೋಣ. ಎಲ್ಲರಿಗೂ ಅವರ ರಸ್ತೆ ಬೇಕು. ಎಲ್ಲರಿಗೂ ಅವರ ಮನೆ ಮುಂದೆ ರಸ್ತೆ ಚೆನ್ನಾಗಿರ್ಬೇಕು, ಅವ್ರು ಹೋಗುವಂಥ ದೇವಾಲಯದ ರಸ್ತೆ ಚೆನ್ನಾಗಿರ್ಬೇಕು, ಅವ್ರು ಹೋಗುವಂಥ ಅವರ ಪಾರಂಪರಿಕವಾದಂಥ ಪದ್ಧತಿಗಳನ್ನು ಆಚರಣೆ ಮಾಡುವಂಥ ಐದು ಮನೆ ರಸ್ತೆಗಳು ಚೆನ್ನಾಗಿರ್ಬೇಕು. ಇದು ಸಹಜವಾಗಿ ಕೇಳುವಂಥದ್ರಲ್ಲಿ ತಪ್ಪೇನಿಲ್ಲ. ಆದರೆ ಎಲ್ಲವನ್ನು ಒಂದೇ ಸತಿ, ಒಂದೇ ವರ್ಷದಲ್ಲಿ, ಎರಡೇ ವರ್ಷದಲ್ಲಿ ಪೂರೈಸಲಿಕ್ಕೆ ಆಗ್ತದೆ ಅಂತ ತಾವು ಯಾರು ಕೂಡ ಅದನ್ನು ಕೂಡ ಒಪ್ಪಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೇವೆ. ಮುಂದಕ್ಕೂ ಕೂಡ ಈ ಕೆಲಸವನ್ನು ಹೆಚ್ಚಾಗಿ ಮಾಡ್ತೇವೆ. ಅದರಿಂದ ಆ ರೀತಿಯಾಗಿ ತಮ್ಮೆಲ್ಲರ ಸಹಕಾರ ಇರಲಿ, ವಿಶ್ವಾಸ ಇರಲಿ. ಮುಂದಕ್ಕೆ ಇನ್ನಷ್ಟು ಅಭಿವೃದ್ಧಿ, ಯಾವುದೇ ಪಕ್ಷ ಭೇದ ಭಾವ ಇರಲಿ, ಜಾತಿ ಭೇದ ಭೇದ ಭಾವ ಇಲ್ಲದೆ, ಧರ್ಮ ಭೇದ ಭಾವ ಇಲ್ಲದೆ, ನಾವೆಲ್ಲ ಮನುಜ ಕುಲದವರು ಅಂತೇಳಿ ಅಭಿವೃದ್ಧಿ ಮಾಡೋದು. ರಸ್ತೆ ನಿರ್ಮಾಣ ಮಾಡಿದಾಗ ಯಾವ ಜಾತಿ, ಯಾವ
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಪ್ರಮುಖರಾದ ಇಸ್ಮಾಯಿಲ್, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭ ಚೆಟ್ಟಿಮಾನಿ ಕುಂದಚೇರಿಗೆ ತೆರಳುವ ರಸ್ತೆಯ ಅಭಿವೃದ್ಧಿ ಕಾರ್ಯಕ್ಕೂ ಶಾಸಕರು ಭೂಮಿ ಪೂಜೆ ನೆರವೇರಿಸಿದರು. ಸುಮಾರು ಒಂದು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿಯಾಗುತ್ತಿದೆ. ಶ್ರೀ ಕಾವೇರಿ ತಾಯಿ ಕ್ಷೇತ್ರದ ಭಂಡಾರ ಮನೆ ಹಾಗೂ ಶ್ರೀ ಭಗಂಡೇಶ್ವರ ದೇವಾಲಯದ ಅತಿಥಿ ಗೃಹ ನಿರ್ಮಾಣಕ್ಕೂ ಶಾಸಕ ಎಎಸ್ ಪೊನ್ನಣ್ಣ ಅವರು ಚಾಲನೆ ನೀಡಿದರು. ಸುಮಾರು ಒಂದು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಡಗಳು ನಿರ್ಮಾಣವಾಗಲಿವೆ.